ಮುಡಾ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದ ಹಗರಣದ ದಾಖಲೆಗಳನ್ನು ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಬಯಲು ಮಾಡಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಲ್ಹಾದ ಜೋಶಿ ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಅವರು, ಶಾಸಕರೋರ್ವರಿಗೆ 100 ಕೋಟಿ ರೂಪಾಯಿ ನೀಡುವುದಾಗಿ ತಿಳಿಸಿರುವುದರಲ್ಲಿ ಯಾವುದೇ ಸತ್ಯಾಂಶವಿಲ್ಲ. ಈ ಆರೋಪ ನಿರಾಧಾರವಾಗಿದ್ದು, ಬಾಲಿಶವಾದ ಹೇಳಿಕೆಯಾಗಿದೆ ಎಂದು ತಿಳಿಸಿದರು. ಜಿಂದಾಲ್ಗೆ ಸರ್ಕಾರ ಭೂಮಿ ನೀಡುವ ವಿಚಾರವಾಗಿ ಮಾತನಾಡಿದ ಅವರು, ಕಾಂಗ್ರೆಸ್ ಬೆಂಬಲದಿಂದ ಎಚ್.ಡಿ. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಭೂಮಿ ನೀಡಲು ಮುಂದಾಗಿದ್ದರು. ನಂತರ ಬಿಜೆಪಿ ಸರ್ಕಾರದಲ್ಲೂ ಭೂಮಿ ನೀಡಲು ತೀರ್ಮಾನ ಕೈಗೊಳ್ಳಲಾಗಿತ್ತು. ಆಗ ಎಚ್.ಕೆ. ಪಾಟೀಲ್ ಅವರು ವಿರೋಧ ವ್ಯಕ್ತಪಡಿಸಿದರು. ಆದರೆ ಇಂದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಭೂಮಿ ನೀಡಲು ನಿರ್ಧಾರ ಕೈಗೊಂಡಿರುವುದು ಎಷ್ಟು ಸಮಂಜಸ ಎಂದು ಪ್ರಶ್ನಿಸಿದರು.
ಇಲ್ಲಿ ಬಂದು ಏನೇನು ಮಾಡಬೇಕು ಎಲ್ಲ ಅವರು ವ್ಯವಹಾರ ಮಾಡ್ತಾರ. ಅಲ್ಲ, ಇದು ನೋಡ್ರಿ ಯಾವ ರೀತಿ ಇದೆ ಅಂತಂದ್ರ ದುರಂತ ನೋಡ್ರಿ. ಹಿಂದ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಬೆಂಬಲದಿಂದ ಮುಖ್ಯಮಂತ್ರಿ ಆದಾಗ ಇದನ್ನ ಮಾರಾಟಕ್ಕೆ ಅವರು ಕುಮಾರಸ್ವಾಮಿ ಅವರು ಮೂವ್ ಮಾಡಿದ್ರು. ಬಿಜೆಪಿ ಸರ್ಕಾರದಲ್ಲಿ ಆಗಿತ್ತು, ಓಕೆ. ಆವಾಗ ಎಚ್.ಕೆ. ಪಾಟೀಲ್ರು ಇದಕ್ಕೊಂದು ಮೀಡಿಯಾ ಆಂದೋಲನ ಶುರು ಮಾಡಿದ್ರು. ಅವತ್ತು ವಿರೋಧ ಯಾಕೆ ಮಾಡಿದ್ರು? ಸೇಮ್, ಏನು ಟರ್ಮ್ಸ್ ಚೇಂಜ್ ಇಲ್ಲ, ಕಂಡೀಷನ್ ಚೇಂಜ್ ಇಲ್ಲ, ಏನಿಲ್ಲ. ಅವತ್ತೇನು ಉದ್ದದ ಪತ್ರ ಬರೆದಿದ್ರು ಅದೇ MLA ಇವತ್ತು ಅವರೇ ಬಂದು ನಿಮಗ ಅಂದ್ರೆ ಮಾಧ್ಯಮದವರಿಗೆ ನಾವು ಇದನ್ನ ಜಿಂದಾಲ ಕೊಡ್ತಾ ಇದ್ದೀವಿ ಅಂತ. ಅಂದ್ರೆ ಏನಾಗಿದೆ ಅವತ್ತಿಂದ ಇವತ್ತಿಗೆ ಏನ್ ಫರ್ಕ್ ಆಗಿದೆ ಎಕ್ಸ್ಪ್ಲೇನ್ ಮಾಡ್ರಿ ಒಂದ್ ಸ್ವಲ್ಪ.